ನಮಸ್ಕಾರ ರೈತ ಬಾಂಧವರೇ, ನಮಸ್ಕಾರ ರೀ ಅಣ್ಣ. ತಮ್ಮೆಲ್ಲರಿಗೂ ಭೀಮಾಶಂಕರ್ ಮಾಡೋ ನಮಸ್ಕಾರಗಳೊಂದಿಗೆ ಈ ಒಂದು ವಿಡಿಯೋ ಮಾಡೋ ವಿಶೇಷತೆ ಏನಂತಂದ್ರ ರೈತರಿಗೆ ಸಾಕಷ್ಟು ಕಬ್ಬಿನಲ್ಲಿ ಸಮಸ್ಯೆ ಅದಾವ. ಅದರಲ್ಲಿ ಒಂದು ಕಬ್ಬು ಬೆಳಿಬೇಕಾದ್ರ ಗೊನ್ನೆ ಹುಳದ್ದು ಅತ್ಯಂತ ಬಹಳಷ್ಟು ರೈತರಿಗೆ ಕಿರಿಕಿರಿ ಅದ. ಅದನ್ನ ಹೆಂಗ್ ಮಾಡಬೇಕು ಅಂತ ಹೇಳಿ ಎಷ್ಟೋ ಗೊಬ್ಬರದ ಅಂಗಡಿಗೆ ಹೋಗಿ ರೊಕ್ಕ ಕೊಟ್ಟು ತಂದ್ರೂ ತಮ್ಮ ಬೆಳೆ ರಿಕವರಿ ಆಗಿಲ್ಲ. ಅದರ ಸಂಬಂಧ ನಾನು ಒಂದು ಟೆಕ್ನಿಕನ್ನು ರೈತರು ಹೇಳಿದ್ರು, ಕೇಳಿದ್ದೆ. ಇವತ್ತಿನ ದಿನ ನಾನು ರೋಡ್ ಮೇಲೆ ಹೋಗ್ತಾ ಇರಾಗ ಅದ ಟೆಕ್ನಿಕ್ ಈ ಒಂದು ಕಬ್ಬಿಗೆ ಗೊನ್ನೆ ಹುಳ ಸಂಬಂಧ ಆ, ಸುಟ್ಟ ಆಯಿಲ ಬಿಡೋದೊಂದು ಟೆಕ್ನಿಕ್ ನೋಡಿದೀನಿ. ಆ ಟೆಕ್ನಿಕ್ ಏನಪ್ಪಾ ಅಂತಂದ್ರ ಅದನ್ನ ಹೆಂಗ್ ಬಳಸ್ತಾರ ಏನ್ ಮಾಡ್ತಾರ ಅನ್ನೋದು ಈಗಾಗಲೇ ಒಬ್ಬ ರೈತರು ಎರಡ್ ಮೂರು ವರ್ಷದಿಂದ ತಮ್ಮ ಹೊಲದಲ್ಲಿ ಈ ಒಂದು ಸುಟ್ಟ ಆಯಿಲ್ ಬಿಟ್ಟು ತಮ್ಮ ಒಂದು ಹೊಲಕ್ಕ ಗೊನ್ನೆ ಹುಳ ಕಾಟನ್ನ ಕಡಿಮೆ ಮಾಡ್ಕೊಂಡಿದ್ದಾರ. ಅದೇ ತರ ಅವ್ರ ಫ್ರೆಂಡ್ ಆದಂತ ಆ, ನಿಮ್ಮ ಹೆಸರೇನು ಸರ್?
ಶಾಂತಪ್ಪ ನಾಯ್ಕ
ಶಾಂತಪ್ಪ ನಾಗಟಣ್ಣನವ್ರಿಗೆ ಸಹಿತ ಅವರು ಬಂದು ಇವತ್ತಿನ ದಿನ ಅವ್ರ ಹೊಲಕ್ಕೆ ಇದನ್ನ ಬಿಡಾಕ್ ಹಚ್ಚಿದಾರ. ಅಣ್ಣ, ನಿಮ್ಮ ಹೆಸರು?
ಭೀಮರಾಯ ಸೊಳಂಕಿ.
ಭೀಮರಾಯ್ ಸಾಳಂಕಿರ್ ಊರ್ರಿ?
ಮಲ್ಗಾಣ
ಮಲಗಣ. ನೀವು ಈಗ ಎಷ್ಟು ವರ್ಷದಿಂದ ಇದು ಬಿಡಾಕತ್ರಿ?
ಇದು ಎರಡು ವರ್ಷ ಮೂರು ವರ್ಷ ಆಯ್ತು ರೀ
ಸಕ್ಸಸ್ ಆಗ್ಯದ ನಿಮ್ಗೆ? ಹುಳ ಸತ್ತಾವ್ರಿ ನೋಡಿರಿ.
ಹ್ಞೂ
ಒಂದ್ ಎಕರೆಗೆ ಎಷ್ಟು ಲೀಟರ್ ಬಿಡ್ತೀರಿ ಸುಟ್ಟ ಇಲ್ಲ?
ಇದು ಒಂದು ಎಕರೆಗೆ ಅದು ನಾಲ್ಕೂವರೆ ಲೀಟ್ರ್ ತನಕ ಬಿಟ್ಟಿವಿ ರೀ
ಒಂದ್ ಎಕರೆಗೆ ನಾಲ್ಕು ಲೀಟರ್ ತನಕ ಸುಟ್ಟ ಆಯಿಲ್ ಬಿಡ್ಬೇಕು ಮಿನಿಮಮ್.
ಹ್ಞೂ
ಹೆಂಗ್ ಲೀಟರ್ ಸಿಗ್ತೈತ್ರಿ ಅದು
ಅದು ನಲವತ್ತೈದು ಐವತ್ತು ಸಿಗ್ತದೆ.
ನಲ್ವತ್ತರಿಂದ ಐವತ್ತು ರೂಪಾಯಿ ಲೀಟರ್ ಸಿಗ್ತದ. ಒಂದ್ ಎಕರೆಕ್ಕ ನಾಲ್ಕರಿಂದ ಐದು ಲೀಟರ್ ಬಿಟ್ರ ಗೊನ್ನೆ ಹುಳ ಸಾಯ್ತಾವ ಅಂತ ಹೇಳ್ತಾರ.
ಹ್ಞೂ
ಈಗಾಗಲೇ ಅವ್ರು ಎರಡು ವರ್ಷ ಆಯ್ತು ಸಕ್ಸಸ್ ಆಗ್ಯಾರ. ಅದೇ ತರ ಈ ಸರ್ ಹೊಲಕ್ಕೆ ನಿಮ್ಮ ಹೆಸರು ಅಂದ್ರಲ್ರಿ?
ಶಾಂತಪ್ಪ ನಾಯ್ಕ.
ಶಾಂತಪ್ಪ ನಾಗಟಣ್ಣವ್ರ ಹೊಲ ಇದು. ಅವ್ರ ಹೊಲದಾಗನು ಈಗ ಅದೇ ತರ ಇಲ್ಲಿ ಡೋಸ್ ಅವ್ರು ಕುಡಕತ್ತಾರ. ಅದನ್ನ ಹೆಂಗ್ ಕುಡಕತ್ತಾರ, ಅದನ್ನ ಹೆಂಗ್ ಇಡ್ಬೇಕು ಅನ್ನೋದು ಟೆಕ್ನಿಕ್ ಈಗ ತೋರಿಸ್ತಾರ. ಇಲ್ಲಿ ವಿಡಿಯೋ ಮಾಡ್ಕೊರಿ ಸರ್. ಬರ್ರಿ ಬರ್ರಿ ನೋಡ್ಕೊತ ಬರ್ರಿ ಅಲ್ಲಿ ಒಂದ್ ನಾವೊಂದಿಲ್ಲ ಈ ತರ ಹೋಗ್ಬೇಕು. ಇದಕ್ಕೆ ಜಾಸ್ತಿ ಹೋಗ್ಬೇಕು ರೇಟ್ ಬರಬರ ಅದ್ರ ನೀವು ಹೊಲಕ್ ಹತ್ತದಲ್ಲ
ಇದು ಬರೋ ಬರೋಬರಿ ಅದು ಅದೇನು ಹಿಂಗೆ ಹೊಯ್ಗುಣ ಅದ್ರಲ್ಲಿ ಹಚ್ತೀವಲ್ರಿ ಅದು ಲಾಸ್ ಮಾಡ್ತದೆ.
ಕೆಳಕ್ ಇಡ್ತದ ಹ್ಮ್ ಅಲ್ಲಿ ಏನದಲ್ಲ, ಅಲ್ಲಿ ಒಂದ್ ಲೀಟರ್ ಬಾಟ್ಲಿಯಲ್ಲಿ
ಏಳು ಕೊಡಲ್ಲ ಅದು. ಒಟ್ಟು
ಮತ್ತೆ ಸಣ್ಣ ಕಬ್ಬಿ ಹಾ ಹಾ
ಸೂಕ್ಷ್ಮವಾಗಿ ಹನಿ ಹನಿ ಕಟ್ಟಿಯುವಂಗ್ ಮಾಡಿದಾರ
ನಮ್ದು ಇಷ್ಟ ಹತ್ರ ಐತಿ ನೋಡ್ರಿ ಗಳೆ ಹೊಡೆದ ನೋಡ್ರಿ ನಾವು.
ಹಾ ಹಾ ಹಾ
ಓಕೆ, ಕಾಣ್ತಾ ಇಲ್ಲ. ಅತ್ಯಂತ ಸೂಕ್ಷ್ಮವಾಗಿ ಪೈಪಿನ ಮೇಲೆ ಹನಿ ಹನಿ ಬೀಳ್ತದ. ಆ ಹನಿ ಹನಿ ಬೀಳೋದ್ರಿಂದ ಈ ತರ ಒಂದು ನಾಲ್ಕು ಲೀಟರ್ ಆಯಿಲ್ದಾಗ ಒಂದ್ ಎಕರೆ ಹೊಲ ತುಂಬಾ ನಾವು ಮಾಡ್ಬೋದು. ಬಹಳಷ್ಟು ಜನ ಕೇಳಿದ್ರಿ. ಅದರ ಸಂಬಂಧ ನಿಮ್ಗೆ ಏನ್ರ ಮಾಹಿತಿ ಬೇಕಂತಂದ್ರ ಈಗಾಗಲೇ ಬಳಸದಂತ ರೈತರ ಮೊಬೈಲ್ ನಂಬರ್ನು ಹೇಳ್ತೀನಿ. ನಿಮ್ಮ ಮೊಬೈಲ್ ನಂಬರ್ ತರ್ಕೈತ್ರಿ? ಗೊತ್ತಿಲ್ಲ. ನಿಮ್ಮದ್ರಿ?
Nine six three one one
Nine six triple one
seven eight nine three two nine three two
seven eight nine three two. ಇದು ವಿಜಯಪುರ ಜಿಲ್ಲಾ ಸಿಂದಗಿ ತಾಲೂಕ ಅಥವಾ ಮಲಗಣ ತಾಲೂಕ Almel taluk Malagana ಅಂತ ಗ್ರಾಮದ ಈ ಗ್ರಾಮದಲ್ಲಿ ಇವ್ರು ರೈತರು ಬಿಡಾಕತ್ತಾರ ತಮಗೇನಾರೇ ಮಾಹಿತಿ ಬೇಕಂತಂದ್ರೆ ಅವ್ರಿಗೂ ಕಾಲ್ ಮಾಡ್ಬೋದು ಇಷ್ಟು ಹೇಳಿ ಈ ಒಂದು ವಿಡಿಯೋ ಮುಗಿಸ್ತೇವಿ ನಮಸ್ಕಾರ.
Almel taluk.